ನಮಸ್ಕಾರ. ಇವತ್ತಿನ ದಿವಸ ಬೆಂಗಳೂರಿನ ಪರಾಗ್ ಕ್ಯಾಪಿಟಲ್ ಹೋಟೆಲಲ್ಲಿ ಒಂದು ಮಾಧ್ಯಮ ಮಿತ್ರರೊಂದಿಗೆ ಒಂದು ಸಂವಾದ ಇಟ್ಕೊಂಡಿದ್ವಿ. ಅದರ ಮುಖ್ಯ ಉದ್ದೇಶ ಏನು ಅಂದರೆ, ಆಮ್ ಆದ್ಮಿ ಪಕ್ಷ ಮುಂಬರುವ ಗ್ರೇಟರ್ ಬೆಂಗಳೂರು ಅಥಾರಿಟಿ GBA ಎಲ್ಲ ಎಲ್ಲೆಲ್ಲಿ ನಮಗೆ ಅಭ್ಯರ್ಥಿಗಳು ಪ್ರಾಮಾಣಿಕರು ಸಿಗ್ತಾರೋ ಅಲ್ಲಲ್ಲಿ ನಾವು ಅಭ್ಯರ್ಥಿಗಳನ್ನು ಹಾಕಿ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕೆ ಅಂತ ನಾವು ಇವತ್ತು ಒಂದು ಪ್ರೆಸ್ ಮೀಟನ್ನು ಮಾಡಿದ್ದೀವಿ. ನಾವು ಪ್ರಾಮಾಣಿಕ ಪಕ್ಷ, ಆಡಳಿತದಲ್ಲಿ ಪ್ರಾಮಾಣಿಕತೆ ತಗೊಂಡ್ಬರ್ತೀವಿ. ಪರ್ಯಾಯ ಆಡಳಿತ, ನಾವು ಪಕ್ಷಕ್ಕೆ ಪರ್ಯಾಯ ಅಲ್ಲ, ಆಡಳಿತಕ್ಕೆ ಪರ್ಯಾಯ. ಪ್ರತಿಯೊಂದು ಸಣ್ಣ ಕೆಲಸಕ್ಕೂ ಲಂಚ, ಭ್ರಷ್ಟಾಚಾರ ನಡೀತಾ ಇದೆ. ಅದು ಕಳಪೆ ಆಡಳಿತ. ನಾವು ಸ್ವಚ್ಛ ಗುಣಮಟ್ಟದ ಆಡಳಿತ ಕೊಡ್ತಾ ಇದ್ದೀವಿ. ಇದು ಸಾಧ್ಯ ಇದೆ. ಒಂದು ನಯಾ ಪೈಸಾ ಲಂಚ ಇಲ್ದೇನೆ ಜನನ ಮರಣ ಪತ್ರ, ಆದಾಯ ಪತ್ರ, ಜಾತಿ ಪ್ರಮಾಣ ಪತ್ರ, ಈ ಪತ್ರ, ಆ ಪತ್ರಗಳು ಯಾವ ಕಾರ್ಪೊರೇಷನ್ ಕಚೇರಿಗೆ ಹೋದ್ರೂ ಲಂಚ ಕೊಡಬೇಕು. ದೆಹಲಿ ಹಾಗೂ ಪಂಜಾಬ್ ಮಾದರಿಯಲ್ಲಿ ಒಂದು ನಯಾ ಪೈಸಾ ಲಂಚ ಕೊಡದೆ ನಾವು ಸ್ಪರ್ಧೆ ಮಾಡ್ಬೇಕಾದ್ರೆ ಅಭ್ಯರ್ಥಿಗಳ ಹತ್ರ ಟಿಕೆಟ್ಗೋಸ್ಕರ ಹಣ ಪಡಿದೇನೆ ನಾವು ಪ್ರಾಮಾಣಿಕರನ್ನ ಆಯ್ಕೆ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಟಿಕೆಟ್ ಕೊಟ್ಟು ಪ್ರಾಮಾಣಿಕತೆಯನ್ನು ಆಡಳಿತಕ್ಕೆ ತರೆಯಕ್ಕೆ ಹೊರಟಿದ್ದೀವಿ. ದಯವಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ಹೇಗೆ ನಾನು ವಿನಂತಿ ಮಾಡ್ಕೊಂಡಿದ್ದಿ, ಅದೇ ಥರ ಇವತ್ತಿಂದು ಸಾಮಾಜಿಕ ಜಾಲತಾಣಗಳು, ಸೋಷಿಯಲ್ ಮೀಡಿಯಾದಲ್ಲೂ ಸಹ ಎಲ್ಲ ಪ್ರಾಮಾಣಿಕರುಗಳು ನಾನು ಇವತ್ತಿನ ದಿವಸ ಮನವಿ ಮಾಡ್ಕೋತೀನಿ. ದಯವಿಟ್ಟು ಆಮ್ ಆದ್ಮಿ ಪಕ್ಷ ಪ್ರಾಮಾಣಿಕ ಪಕ್ಷವನ್ನು ಸೇರಿ GBA authority ಸ್ಪರ್ಧೆ ಮಾಡಿ, ಸ್ಪರ್ಧೆ ಮಾಡಿ ಅಧಿಕಾರಕ್ಕೆ ಬಂದು ಬನ್ನಿ, ಒಂದು ಆಡಳಿತವನ್ನ ಸ್ವಚ್ಛಗೊಳಿಸೋಣ ಅಂತ ಹೇಳಿ ಎರಡು ಮಾತನ್ನು ಮುಗಿಸಿ, ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.